Shiggaon ತಾಲೂಕಿನ ವನಹಳ್ಳಿ ಗ್ರಾಮದಲ್ಲಿ ಲೋಕಸಭಾ ಅಭ್ಯರ್ಥಿ ಪ್ರಹ್ಲಾದ್ ಜೋಶಿ ಅವರು ಪ್ರಚಾರದ ಸಂದರ್ಭದಲ್ಲಿ ಗ್ರಾಮಸ್ಥರೆಲ್ಲರೂ ಸೇರಿ ಅದ್ದೂರಿಯಾಗಿ ಸ್ವಾಗತಿಸಿದ್ದೇವೆ, ಸನ್ಮಾನಿಸಿದ್ದೇವೆ. ಅಲ್ಲದೆ ಗ್ರಾಮಸ್ಥರೆಲ್ಲರೂ ಜೋಶಿ ಅವರಿಗೆ ಬೆಂಬಲ ಸೂಚಿಸುವುದಾಗಿ ಬೂತ್ ಅಧ್ಯಕ್ಷ ಸಂತೋಷ್ ಕಾರಡಗಿ ತಿಳಿಸಿದ್ದಾರೆ. ವನಹಳ್ಳಿ ಗ್ರಾಮದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮೊನ್ನೆ ಪ್ರಚಾರದ ಸಂದರ್ಭದಲ್ಲಿ ಯಾರೋ ಒಬ್ಬರು ಜೋಶಿ ಅವರಿಗೆ ವಿರೋಧ ವ್ಯಕ್ತಪಡಿಸಿದ್ದಾರೆ ಎಂಬುದು ಅದು ಅವರ ವೈಯಕ್ತಿಕ ವಿಚಾರ. ಹಾಗಂತ ಇಡೀ ಗ್ರಾಮಸ್ಥರು ವಿರೋಧಿಸಿದ್ದಾರೆ ಅನ್ನುವುದು ತಪ್ಪು. ಗ್ರಾಮದ ಮುಖಂಡರು, ಗ್ರಾಮಸ್ಥರು ವಿರೋಧಿಸಿಲ್ಲ, ಬೆಂಬಲಿಸುತ್ತೇವೆ. ಸಂಸದ ಜೋಶಿ ಅವರು ನಮ್ಮ ಗ್ರಾಮಕ್ಕೆ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಈ ಬಾರಿಯೂ ಸಹ ಅವರಿಗೆ ನಮ್ಮ ಗ್ರಾಮದಿಂದ ಹೆಚ್ಚು ಮತಗಳನ್ನು ನೀಡಲಿದ್ದೇವೆ ಎಂದು ಸ್ಪಷ್ಟಪಡಿಸಿದರು.
ಮೊನ್ನೆ TV5 ಅಲ್ಲಿ ಇಲ್ಲಿ ಗದ್ದಾಗಿದೆ ಅಂತ ಕೊಟ್ಟಿದ್ದಾರೆ. ವನಹಳ್ಳಿಯರ ಬಹಿಷ್ಕಾರ ಅಂತ ಬಂದಿದೆ ಟಿವಿಯಲ್ಲಿ. ವನಹಳ್ಳಿ ಗ್ರಾಮಸ್ಥರು, ನಾವು ಎಲ್ಲ ಗ್ರಾಮಸ್ಥರಾದಲ್ಲಿ ನಾವು ಬಿಜೆಪಿಗೆ ಸಪೋರ್ಟ್ ಮಾಡೋದು. ಅವತ್ತೆಲ್ಲ ಸನ್ಮಾನ ಮಾಡಿದ್ದೀವಿ ನಮಗೆ. ಆದ್ರೂ ಅದನ್ನು ತೋರಿಸಿಲ್ಲ ಅವರು TV5 ಅವರು. ಓನ್ಲಿ ವನಹಳ್ಳಿ ಗ್ರಾಮದವರು ಬಹಿಷ್ಕಾರ ಹಾಕ್ಯಾರ ಅಂತ. ಈ ಗ್ರಾಮದವ್ರ ಕರೆದು ಅದೇ ಉದ್ದೇಶಕ್ಕೆ ನಾವು ಹೇಳೋದು, ಓನ್ಲಿ ನಮ್ದೆಲ್ಲ ಬಿಜೆಪಿಗೆ ಸಪೋರ್ಟ್ ಐತಿ. ಯಾರೋ ಒಬ್ರು ಹೇಳ್ತಾರಂತ ವನಹಳ್ಳಿ ಗ್ರಾಮನ ತಗೊಳ್ಳೋದು ತಪ್ಪು ಅಂತ ನಮ್ಮ ಉದ್ದೇಶ. ಅದಕ್ಕೆ ನಾವು ಪ್ರೆಸ್ ಮೀಟ್ ಕರೆದಿದ್ದೆ. ಯಾರೋ ಒಬ್ರು ಈಗ ನಾವು ಹೇಳಿದ ಇದು ಬೋಧವಾಕ್ಯ ಆಗಲ್ಲ. ಅವ್ರು ಯಾರೋ ಒಬ್ರು ಹೇಳ್ತಾರಲ್ಲೇ, ಎರಡು ಮಂದಿ ಬಹಿಷ್ಕಾರ ಹಾಕಿದ್ರೆ ಇಷ್ಟು ಜನ ಹಾಕಿದಂಗೆಲ್ಲ ಅದು ಅಲ್ಲೇ ಸನ್ಮಾನ ಮಾಡಿದ್ದು ಹಾಕೋದಂತಲ್ಲ ಟಿವಿ ಅವರು, ಅದನ್ನ ಹಾಕಿಲ್ಲ. ಓನ್ಲಿ ಅದನ್ನಷ್ಟ ತೋರ್ಸೋದಕ್ಕೆ ಕಾಂಗ್ರೆಸ್ನವರು ಮಾಡಿದ್ದ ನಮ್ಮ ಉದ್ದೇಶ ಅಷ್ಟೇ.
ಈ ಸಂದರ್ಭದಲ್ಲಿ ರಮೇಶ್ ಹೊಸಮನಿ, ಮಂಜುನಾಥ್ ದೊಡ್ಡಮನಿ, ನಾಗಪ್ಪ ಅಣ್ಣಿಗೇರಿ, ಬಸವರಾಜ್ ಕಾರಡಗಿ, ಈರಣ್ಣ ದ್ಯಾಮಕ್ಕನವರ್, ಬಸಯ್ಯ ಹಿರೇಮಠ್ ಸೇರಿದಂತೆ ಇನ್ನೂ ಹಲವಾರು ಗ್ರಾಮದ ಮುಖಂಡರು, ಯುವಕರು ಉಪಸ್ಥಿತರಿದ್ದರು. Suresh Yaligar, 9 Live News, Shiggavi.